ಆರ್ಥಿಕತೆಯನ್ನು ಹೊಂದಿದ್ದೇವೆ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ಯಾರು ನೋಡಿ. ಸ್ವಚ್ಛ ಭಾರತ ಅಭಿಯಾನ ಮಾಡಬೇಕು ಅಂತ ಹೇಳಿದ್ರೆ ಇವರೇನು ಹೇಳ್ಯಾರು? DK Shivakumar ಅವರ ಗ್ರೇಟರ್ ಬೆಂಗಳೂರು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವರು ಏನ್ ಹೇಳ್ಯಾರು? ಯಾಕಂದ್ರೆ ಒಂದು ಕಾಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ರ ಕೇಳಿದ್ರಂತೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಿಮ್ಮ ಪಾತ್ರವೇನು ಅಂತ ಹೇಳಿ. ಅದಕ್ಕೆ ಅವರು ಹೇಳಿದ್ರಂತೆ, ನನ್ನ ಜನಗಳಿಗೆ ಜನ ಇದ್ದಾರಾ ಇಲ್ವೋ ಅವರಿಗೆ ಸ್ವಾತಂತ್ರ್ಯ ಇಲ್ಲ, ನಾನು ಯಾವ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲಿ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೇಳಿದ್ರಂತೆ. ಅದೇ ತರ ಈ ಅಲೆಮಾರಿ ಜನಾಂಗದವರೊಂದು ಪರಿಸ್ಥಿತಿ ನೋಡಿ. ನಾವು ಕರ್ನಾಟಕವನ್ನು ಹೇಳ್ತೀವಿ, 4 ಲಕ್ಷ ಕೋಟಿ ಬಜೆಟ್. ಇವರಿಗೆ ಅವರು ಕಲೆಯನ್ನೇ ಜೀವವಾಗಿಸಿಕೊಂಡವರು, ಅವರನ್ನು ಅಲ್ಲಿಂದ ಖಾಲಿ ಮಾಡಿಸಿಬಿಟ್ಟರು. ಏನೋ ಜೀವನ ಸಾಗಿಸ್ತಾ ಇದ್ರು, ತಮ್ಮ ಕಲೆಯನ್ನು ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಗೋಮಾಳದಲ್ಲಿ ಬೀಡು ಬಿಟ್ಟಿದ್ರು, ಗೋಮಾಳದಲ್ಲಿ ಬೀಡು ಬಿಟ್ಟಿದ್ರು. ಆದ್ರೆ ಅಲ್ಲಿಗೆ ನೀರು ಬರುತ್ತೆ, ಗೋಮಾಳದಿಂದ ಎಬ್ಬಿಸ್ತಾರೆ, ನಿಮಗೆ ಬೇರೆಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಕೈ ಬಿಟ್ರು. ಇದು ಯಾವ್ದಾದ್ರೂ ದೊಡ್ಡವರಿಗೆ, ಶ್ರೀಮಂತರಿಗೆ ಆಗಿದ್ದಿದ್ರೆ ಹಿಂಗಾಗ್ತಾ ಇತ್ತಾ? ಇಲ್ಲ. ಇಲ್ಲಿ ಯಾರು ಬಡವರು? ಇವರ ಪರವಾಗಿ ಯಾರು ಮಾತಾಡ್ತಾರೆ? ಇವರ ಜಾತಿ ಪರವಾಗಿ ಯಾರು ಮಾತಾಡ್ತಾರೆ? ಪ್ರಬಲ ಜಾತಿಯವರು ಹೇಳ್ತಾರಲ್ಲೇ, ನಮ್ಮನ್ನು ಎದುರಾಕೊಂಡು ಯಾರಾದ್ರೂ ಬದುಕಕ್ಕಾಗತ್ತಾ ಅಂತ ದೊಡ್ಡ ಜಾತಿಯವರು ಹೇಳ್ತಾರೆ. ಈ ಪಾಪದವ್ರು ಹೇಳಕ್ಕಾಗತ್ತೆ, ನಮ್ಮನ್ನು ಎದುರಾಕೊಂಡು ಬದುಕಕ್ಕಾಗತ್ತಾ? ಇಲ್ಲ, ಸಾಯ್ಬೇಕಷ್ಟೇ. ನೀವು ಯಾರನ್ನಾದ್ರೂ ಎದುರಾಕೊಂಡ್ರೆ ನೀವು ಸಾಯ್ಬೇಕಷ್ಟೇ. ಆದರೆ ನಮಗೆ ನಮ್ಮ ಸಂವಿಧಾನದಲ್ಲಿ, ಈ ಭಾರತ ದೇಶದಲ್ಲಿ ಎಲ್ಲರಿಗೂ ಬದುಕೋದಕ್ಕೆ ಅವಕಾಶ ಇದೆ. ಆದ್ರೆ ಇವರಿಗೆ ಯಾಕಿಲ್ಲ? ಅವರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬಿಟ್ರು. ಆದ್ರೆ ಇಲ್ಲಿ ತನಕ ಅವ್ರಿಗೆ ಏನನ್ನೂ ಕೊಡ್ಲಿಲ್ಲ. Chitradurga ಅಂದ ತಕ್ಷಣ ಮಳೆ ಬೀಳದ ಜಾಗ, ಯಾವಾಗ ನೋಡಿದ್ರು ಕೂಡ ಅದು ಒಂದು ರೀತಿಯಲ್ಲಿ ಹಿಂದುಳಿದ, ಜೊತೆಗೆ ಯಾವತ್ತು ನೋಡಿದ್ರು ಕೂಡ ಅಲ್ಲಿ ಬರ ಬರ ಬರ. ಅವರೆಲ್ಲ ಕಲೆಯನ್ನೇ ನಂಬಿ ಬದುಕ್ತಾ ಇದ್ದ ಜನ, ಊರ ಜನರನ್ನ ಖುಷಿಪಡಿಸುವ ಇವರ ಬದುಕು ಮಾತ್ರ ಬರೀ ಕತ್ತಲೆಯಲ್ಲೇ ತುಂಬಿ ಹೋಗಿದೆ. ಮಾತು ಕೊಟ್ಟ ಅಧಿಕಾರಿಗಳು ಮಾಡಿದ ಅದೊಂದು ಎಡವಟ್ಟಿನಿಂದ 80ಕ್ಕೂ ಹೆಚ್ಚು ಕುಟುಂಬಗಳು ಇವತ್ತು ಅಕ್ಷರಶಃ ಬೀದಿಗೆ ಬಿದ್ದಿವೆ. ಅಷ್ಟಕ್ಕೂ ಯಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಏನಾಗಬೇಕಾಗಿದೆ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಗಮನ ಹರಿಸಬೇಕು? ಬನ್ನಿ ಈ ಸ್ಟೋರಿ ನೋಡೋಣ.
ಮಳೆನೂ ಇಲ್ಲ, ಮಟಾನೂ ಇಲ್ಲ, ಎಲ್ಲಿ ಐತಿ? ಆಗ ಬಿಸಿಲು ಬಂದ್ರೆ ಒಣಗ್ತೀವಿ, ಮಳೆ ಬಂದ್ರೆ ನೆಂದು ಹೋಗೋದು.
ನಮ್ಮ ಮಕ್ಕಳಿಗೊಂದು ಅಂಗನವಾಡಿ ಆಗ್ಬೇಕು ಒಂದು, ನಮ್ಗೆ ರೋಡಿನ ವ್ಯವಸ್ಥೆ ಆಗ್ಬೇಕು ಒಂದು.
ಮೊನ್ನೆ ಕೂಡ ಬಂದು ಹೋಗಿದ್ದಾನೆ ಶ್ರೀರಾಮುಲು, ಇತ್ಲಾಗ ಬಗ್ಗಿ ಕೂಡ ನೋಡಿಲ್ಲ.
ಪ್ರಿಯ ವೀಕ್ಷಕರೇ, ಕೇಳಿಸ್ಕೊಂಡ್ರಿ ಅಲ್ವಾ? ಬೀದಿಯಲ್ಲಿ ನಿಂತು ಇಲ್ಲಿನ ನಿವಾಸಿಗಳೆಲ್ಲ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಸೂರಿಲ್ಲದೆ ಬೀದಿಗೆ ಬಿದ್ದು ಪರದಾಡುತ್ತಿದ್ದಾರೆ. ನೆಲೆ ಇಲ್ಲದೆ ಅಲೆಮಾರಿಗಳು ಪರದಾಟ. ಬೀದಿಗೆ ಬಿದ್ದು 80 ಕುಟುಂಬಗಳು ಕಣ್ಣೀರು.
ಒಂದ್ ಕಡೆ ಈಗಲೋ ಆಗಲೋ ಗಾಳಿಗೆ ತೂರುವಂತಿರುವ ಗುಡಿಸಲುಗಳು, ಇನ್ನೊಂದೆಡೆ ಸೀರೆಯಲ್ಲಿ ನಿರ್ಮಾಣ ಮಾಡಿರುವ ಶೌಚಾಲಯಗಳು, ಮತ್ತೊಂದ್ ಕಡೆ ಕಣ್ಣೀರಿಡ್ತಿರುವ ನಿವಾಸಿಗಳು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು chitradurga ಜಿಲ್ಲೆ maolakalmuru ತಾಲೂಕಿನ raipur ಗ್ರಾಮದ ಹೊರವಲಯದಲ್ಲಿ. ಗ್ರಾಮದ ಹೊರವಲಯದಲ್ಲಿ ಕಳೆದ 7 ವರ್ಷಗಳಿಂದ 80ಕ್ಕೂ ಹೆಚ್ಚು ಅಲೆಮಾರಿ ಸಮುದಾಯದ ಜನ ಮೂಲಭೂತ ಸೌಲಭ್ಯ ಇಲ್ಲದೆ ಕಣ್ಣೀರಿಡುತ್ತಿದ್ದಾರೆ. ಹಕ್ಕುಪತ್ರ ಹಾಗೂ ಮನೆ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದಾರೆ.
ಮನೆ ಆದ್ರೆ ಸಾಕು. 15 ವರ್ಷದ ಕಷ್ಟ ಬಿದ್ದದಕ್ಕೆ ಫಲ ಸಿಕ್ಕೈತೆ. ಬರೀ ಜಾಗ ಖಾಲಿ ಸೈಟ್ ಒಂದು ಕೊಟ್ಟಿದ್ದಾರೆ, ಅದು ಗ್ಯಾರಂಟಿ ಇಲ್ಲ ಸೈಟ್ಗಳು. ಏನಪ್ಪ ನಮಗೆ ಹಕ್ಕುಪತ್ರಗಳು ಬಂದಿಲ್ಲ. ಕೆಲವು ಜನಕ್ಕೆ ಗ್ಯಾರಂಟಿ ಇದ್ದವ್ರಿಗೆ ಹಕ್ಕುಪತ್ರ ಬರ್ತದೆ.
ಇನ್ನು ಇವರೆಲ್ಲ ಈ ಹಿಂದೆ raipur ಗೇಟ್ನ ಸರ್ಕಾರಿ ಗೋಮಾಳದಲ್ಲಿ ವಾಸ ಮಾಡ್ತಿದ್ರು. ಆದ್ರೆ ಅಲ್ಲಿ ಕೆರೆ ತುಂಬಿದ್ರಿಂದ ಮುಂಜಾಗ್ರತವಾಗಿ ಅಧಿಕಾರಿಗಳು ಇವರನ್ನ ಊರ ಹೊರವಲಯಕ್ಕೆ ಶಿಫ್ಟ್ ಮಾಡಿದ್ರಂತೆ. 4 ಎಕರೆ ಜಮೀನು ಗುರುತಿಸಿ ಹಕ್ಕುಪತ್ರ ನೀಡದೆ ಸತಾಯಿಸುತ್ತಿದ್ದಾರೆ.
ಇಲ್ಲಿಗೆ ಬಂದಾಗಲಿದ್ದ ಎಲ್ಲರೂ ಬರೋದು ನೋಡೋದು, ನಿಮ್ಗ್ ಮನೆ ಕೊಡ್ತೀವಿ ಜಾಗ ಕೊಡ್ತೀವಿ ಅಂಬೋದು ಹೇಳಿ ಹೋಗೋದು. ಸುಮ್ಗೆ ಹೇಳ್ತಾ ಇದ್ದಾರೆ. ಮಳೆನೂ ಇಲ್ಲ ಮಠನೂ ಇಲ್ಲ, ಎಲ್ಲಿ ಐತಿ?
ಮಳೆ ಬಿಸಿಲಿಗೆ
ಆಗ ಬಿಸಿಲು ಬಂದ್ರೆ ಒಣಗ್ತೀವಿ, ಮಳೆ ಬಂದ್ರೆ ನೆಂದು ಹೋಗೋದು, ಎಲ್ಲ ಕಿತ್ಕೊಂಡು ಹೋಗೋದು ಗುಡಿಸಲೆಲ್ಲ, ಗಾಳಿ ಬಂದ್ರೆ ಬಡ್ಕೊಂಡು ಹೋಗೋದು.
ಒಟ್ಟಾರೆ ಸೀರೆ ಜೋಪಡಿಯಲ್ಲಿ ಬದುಕು ದೂಡುತ್ತಿರುವ ಇವರಿಗೆ ಸರ್ಕಾರ ಸೂಕ್ತ ಸೂರನ್ನ ನೀಡಬೇಕಿದೆ. ಕಲೆಯನ್ನೇ ನಂಬಿ ಜೀವನ ಸಾಗಿಸುತ್ತಿರುವ ಇವರಿಗೆ ಕೂಡಲೇ ಹಕ್ಕುಪತ್ರ ನೀಡಿ ಕಣ್ಣೀರೊರೆಸುವ ಕೆಲಸ ಮಾಡಬೇಕಿದೆ. ವೀರೇಶ್ ಚಳ್ಳಕೆರೆ, Republic Kannada, Chitradurga.
ಆರ್ಥಿಕತೆಯನ್ನು ಹೊಂದಿದ್ದೇವೆ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ಯಾರು ನೋಡಿ. ಸ್ವಚ್ಛ ಭಾರತ ಅಭಿಯಾನ ಮಾಡಬೇಕು ಅಂತ ಹೇಳಿದ್ರೆ ಇವರೇನು ಹೇಳ್ಯಾರು? DK Shivakumar ಅವರ ಗ್ರೇಟರ್ ಬೆಂಗಳೂರು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವರು ಏನ್ ಹೇಳ್ಯಾರು? ಯಾಕಂದ್ರೆ ಒಂದು ಕಾಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ರ ಕೇಳಿದ್ರಂತೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಿಮ್ಮ ಪಾತ್ರವೇನು ಅಂತ ಹೇಳಿ. ಅದಕ್ಕೆ ಅವರು ಹೇಳಿದ್ರಂತೆ, ನನ್ನ ಜನಗಳಿಗೆ ಜನ ಇದ್ದಾರಾ ಇಲ್ವೋ ಅವರಿಗೆ ಸ್ವಾತಂತ್ರ್ಯ ಇಲ್ಲ, ನಾನು ಯಾವ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲಿ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೇಳಿದ್ರಂತೆ. ಅದೇ ತರ ಈ ಅಲೆಮಾರಿ ಜನಾಂಗದವರೊಂದು ಪರಿಸ್ಥಿತಿ ನೋಡಿ. ನಾವು ಕರ್ನಾಟಕವನ್ನು ಹೇಳ್ತೀವಿ 4 ಲಕ್ಷ ಕೋಟಿ ಬಜೆಟ್. ಇವರಿಗೆ ಅವರು ಕಲೆಯನ್ನೇ ಜೀವವಾಗಿಸಿಕೊಂಡವರು, ಅವರನ್ನು ಅಲ್ಲಿಂದ ಖಾಲಿ ಮಾಡಿಸಿಬಿಟ್ಟರು. ಏನೋ ಜೀವನ ಸಾಗಿಸ್ತಾ ಇದ್ರು, ತಮ್ಮ ಕಲೆಯನ್ನು ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಗೋಮಾಳದಲ್ಲಿ ಬೀಡು ಬಿಟ್ಟಿದ್ರು, ಗೋಮಾಳದಲ್ಲಿ ಬೀಡು ಬಿಟ್ಟಿದ್ರು. ಆದ್ರೆ ಅಲ್ಲಿಗೆ ನೀರು ಬರುತ್ತೆ, ಗೋಮಾಳದಿಂದ ಎಬ್ಬಿಸ್ತಾರೆ, ನಿಮಗೆ ಬೇರೆಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಕೈ ಬಿಟ್ರು. ಇದು ಯಾವ್ದಾದ್ರೂ ದೊಡ್ಡವರಿಗೆ, ಶ್ರೀಮಂತರಿಗೆ ಆಗಿದ್ದಿದ್ರೆ ಹಿಂಗಾಗ್ತಾ ಇತ್ತಾ? ಇಲ್ಲ. ಇಲ್ಲಿ ಯಾರು ಬಡವರು? ಇವರ ಪರವಾಗಿ ಯಾರು ಮಾತಾಡ್ತಾರೆ? ಇವರ ಜಾತಿ ಪರವಾಗಿ ಯಾರು ಮಾತಾಡ್ತಾರೆ? ಪ್ರಬಲ ಜಾತಿಯವರು ಹೇಳ್ತಾರಲ್ಲೇ, ನಮ್ಮನ್ನು ಎದುರಾಕೊಂಡು ಯಾರಾದ್ರೂ ಬದುಕಕ್ಕಾಗತ್ತಾ ಅಂತ ದೊಡ್ಡ ಜಾತಿಯವರು ಹೇಳ್ತಾರೆ. ಈ ಪಾಪದವ್ರು ಹೇಳಕ್ಕಾಗತ್ತೆ, ನಮ್ಮನ್ನು ಎದುರಾಕೊಂಡು ಬದುಕಕ್ಕಾಗತ್ತಾ? ಇಲ್ಲ, ಸಾಯ್ಬೇಕಷ್ಟೇ. ನೀವು ಯಾರನ್ನಾದ್ರೂ ಎದುರಾಕೊಂಡ್ರೆ ನೀವು ಸಾಯ್ಬೇಕಷ್ಟೆ. ಆದರೆ ನಮಗೆ ನಮ್ಮ ಸಂವಿಧಾನದಲ್ಲಿ, ಈ ಭಾರತ ದೇಶದಲ್ಲಿ ಎಲ್ಲರಿಗೂ ಬದುಕುವುದಕ್ಕೆ ಅವಕಾಶ ಇದೆ, ಆದ್ರೆ ಇವರಿಗೆ ಯಾಕಿಲ್ಲ? ಅವರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬಿಟ್ರು, ಆದ್ರೆ ಇಲ್ಲಿ ತನಕ ಅವ್ರಿಗೆ ಏನನ್ನೂ ಕೊಡ್ಲಿಲ್ಲ. Chitradurga ಅಂದ ತಕ್ಷಣ ಮಳೆ ಬೀಳದ ಜಾಗ, ಯಾವಾಗ ನೋಡಿದ್ರು ಕೂಡ ಅದು ಒಂದು ರೀತಿಯಲ್ಲಿ ಹಿಂದುಳಿದ, ಜೊತೆಗೆ ಯಾವತ್ತು ನೋಡಿದ್ರು ಕೂಡ ಅಲ್ಲಿ ಬರ ಬರ ಬರ. ಅವರೆಲ್ಲ ಕಲೆಯನ್ನೇ ನಂಬಿ ಬದುಕ್ತಾ ಇದ್ದ ಜನ, ಊರ ಜನರನ್ನ ಖುಷಿಪಡಿಸುವ ಇವರ ಬದುಕು ಮಾತ್ರ ಬರೀ ಕತ್ತಲೆಯಲ್ಲೇ ತುಂಬಿ ಹೋಗಿದೆ. ಮಾತು ಕೊಟ್ಟ ಅಧಿಕಾರಿಗಳು ಮಾಡಿದ ಅದೊಂದು ಎಡವಟ್ಟಿನಿಂದ 80ಕ್ಕೂ ಹೆಚ್ಚು ಕುಟುಂಬಗಳು ಇವತ್ತು ಅಕ್ಷರಶಃ ಬೀದಿಗೆ ಬಿದ್ದಿವೆ. ಅಷ್ಟಕ್ಕೂ ಯಾರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಏನಾಗಬೇಕಾಗಿದೆ ಅವರಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಗಮನ ಹರಿಸಬೇಕು, ಬನ್ನಿ ಈ ಸ್ಟೋರಿ ನೋಡೋಣ.
ಮಳೆನೂ ಇಲ್ಲ, ಮಾಟಾನು ಇಲ್ಲ, ಎಲ್ಲಿ ಐತಿ? ಆಗ ಬಿಸಿಲು ಬಂದ್ರೆ ಒಣಗ್ತೀವಿ, ಮಳೆ ಬಂದ್ರೆ ನೆಂದು ಹೋಗೋದು.
ನಮ್ಮ ಮಕ್ಕಳಿಗೆ ಒಂದು ಅಂಗನವಾಡಿ ಆಗ್ಬೇಕು, ಒಂದು ನಮ್ಗೆ ರೋಡಿನ ವ್ಯವಸ್ಥೆ ಆಗ್ಬೇಕು. ಒಂದು
ಮೊನ್ನೆ ಕೂಡ ಬಂದ್ ಹೋಗಿದ್ದಾನೆ ಶ್ರೀರಾಮುಲು, ಇತ್ಲಾಗ ಬಗ್ಗಿ ಕೂಡ ನೋಡಿಲ್ಲ.
ಪ್ರಿಯ ವೀಕ್ಷಕರೇ, ಕೇಳಿಸ್ಕೊಂಡ್ರಿ ಅಲ್ವಾ? ಬೀದಿಯಲ್ಲಿ ನಿಂತು ಇಲ್ಲಿನ ನಿವಾಸಿಗಳೆಲ್ಲ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಸೂರಿಲ್ಲದೆ ಬೀದಿಗೆ ಬಿದ್ದು ಪರದಾಡುತ್ತಿದ್ದಾರೆ. ನೆಲೆ ಇಲ್ಲದೆ ಅಲೆಮಾರಿಗಳು ಪರದಾಟ. ಬೀದಿಗೆ ಬಿದ್ದು 80 ಕುಟುಂಬಗಳು ಕಣ್ಣೀರು. ಒಂದ್ ಕಡೆ ಈಗಲೋ ಆಗಲೋ ಗಾಳಿಗೆ ತೂರುವಂತಿರುವ ಗುಡಿಸಲುಗಳು, ಇನ್ನೊಂದೆಡೆ ಸೀರೆಯಲ್ಲಿ ನಿರ್ಮಾಣ ಮಾಡಿರುವ ಶೌಚಾಲಯಗಳು, ಮತ್ತೊಂದ್ ಕಡೆ ಕಣ್ಣೀರಿಡ್ತಿರುವ ನಿವಾಸಿಗಳು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Chitradurga ಜಿಲ್ಲೆ maolakalmuru ತಾಲೂಕಿನ raipur ಗ್ರಾಮದ ಹೊರವಲಯದಲ್ಲಿ. ಗ್ರಾಮದ ಹೊರವಲಯದಲ್ಲಿ ಕಳೆದ 7 ವರ್ಷಗಳಿಂದ 80ಕ್ಕೂ ಹೆಚ್ಚು ಅಲೆಮಾರಿ ಸಮುದಾಯದ ಜನ ಮೂಲಭೂತ ಸೌಲಭ್ಯ ಇಲ್ಲದೆ ಕಣ್ಣೀರಿಡುತ್ತಿದ್ದಾರೆ. ಹಕ್ಕುಪತ್ರ ಹಾಗೂ ಮನೆ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದಾರೆ.
ಮನೆ ಆದ್ರೆ ಸಾಕು. 15 ವರ್ಷದ ಕಷ್ಟ ಬಿದ್ದದಕ್ಕೆ ಫಲ ಸಿಕ್ಕೈತೆ. ಬರೀ ಜಾಗ ಖಾಲಿ ಸೈಟ್ ಒಂದು ಕೊಟ್ಟಿದ್ದಾರೆ, ಅದು ಗ್ಯಾರಂಟಿ ಇಲ್ಲ ಸೈಟ್ಗಳು. ಏನಪ್ಪ, ನಮಗೆ ಹಕ್ಕುಪತ್ರಗಳು ಬಂದಿಲ್ಲ ಕೆಲವು ಜನಕ್ಕೆ. ಗ್ಯಾರಂಟಿ ಇದ್ದವ್ರಿಗೆ ಹಕ್ಕುಪತ್ರ ಬರ್ತದೆ.
ಇನ್ನು ಇವರೆಲ್ಲ ಈ ಹಿಂದೆ raipur ಗೇಟ್ನ ಸರ್ಕಾರಿ ಗೋಮಾಳದಲ್ಲಿ ವಾಸ ಮಾಡ್ತಿದ್ರು. ಆದ್ರೆ ಅಲ್ಲಿ ಕೆರೆ ತುಂಬಿದ್ರಿಂದ ಮುಂಜಾಗೃತವಾಗಿ ಅಧಿಕಾರಿಗಳು ಇವರನ್ನ ಊರ ಹೊರವಲಯಕ್ಕೆ ಶಿಫ್ಟ್ ಮಾಡಿದ್ರಂತೆ. 4 ಎಕರೆ ಜಮೀನು ಗುರುತಿಸಿ ಹಕ್ಕುಪತ್ರ ನೀಡದೆ ಸತಾಯಿಸುತ್ತಿದ್ದಾರೆ.
ಇಲ್ಲಿಗೆ ಬಂದಾಗಲಿದ್ದ ಎಲ್ಲರೂ ಬರೋದು ನೋಡೋದು, ನಿಮ್ಗ್ ಮನೆ ಕೊಡ್ತೀವಿ, ಜಾಗ ಕೊಡ್ತೀವಿ ಅಂಬೋದು, ಹೇಳಿ ಹೋಗೋದು. ಸುಮ್ ಸುಮ್ಗೆ ಹೇಳ್ತಾ ಇದ್ದಾರೆ. ಮಳೆನೂ ಇಲ್ಲ, ಮಾಟಾನು ಇಲ್ಲ, ಎಲ್ಲಿ ಐತಿ?
ಮಳೆ ಬಿಸಿಲಿಗೆ
ಆಗ ಬಿಸಿಲು ಬಂದ್ರೆ ಒಣಗ್ತೀವಿ, ಮಳೆ ಬಂದ್ರೆ ನೆಂದು ಹೋಗೋದು, ಎಲ್ಲ ಕಿತ್ಕೊಂಡು ಹೋಗೋದು ಗುಡಿಸಲೆಲ್ಲ, ಗಾಳಿ ಬಂದ್ರೆ ಬಡ್ಕೊಂಡು ಹೋಗೋದು.
ಒಟ್ಟಾರೆ ಸೀರೆ ಜೋಪಡಿಯಲ್ಲಿ ಬದುಕು ದೂಡುತ್ತಿರುವ ಇವರಿಗೆ ಸರ್ಕಾರ ಸೂಕ್ತ ಸೂರನ್ನ ನೀಡಬೇಕಿದೆ. ಕಲೆಯನ್ನೇ ನಂಬಿ ಜೀವನ ಸಾಗಿಸುತ್ತಿರುವ ಇವರಿಗೆ ಕೂಡಲೇ ಹಕ್ಕುಪತ್ರ ನೀಡಿ ಕಣ್ಣೀರೊರೆಸುವ ಕೆಲಸ ಮಾಡಬೇಕಿದೆ. ವೀರೇಶ್ ಚಳ್ಳಕೆರೆ, Republic Kannada, Chitradurga.